ಆಕೆಗೆ ಮದ್ವೆಯಾಗಿತ್ತು, ಮುದ್ದಾದ ಮಕ್ಕಳು ಇದ್ರು. ಆದ್ರೆ ತನ್ನ ಸಂಸಾರವನ್ನ ಬಿಟ್ಟು ಅವಳು ಪರಪುರುಷನ ಜತೆ ಓಡಿ ಹೋಗಿದ್ಲು. ಇತ್ತ ತನ್ನನ್ನ ನಂಬಿ ಬಂದವಳನ್ನ ಆತ ಬಲಿ ಪಡೆದಿದ್ದಾನೆ. ಅದೇ ಪ್ರಕರಣ ಈಗ ರಂಪಾಟ ಸೃಷ್ಟಿಸಿದೆ.
ಹೆಂಚುಗಳು ಚೂರಾಗಿವೆ, ಪೀಠೋಪಕರಣ ಪುಡಿ ಪುಡಿಯಾಗಿವೆ. ಏರಿಯಾದಲ್ಲೆಲ್ಲ ಭಯದ ವಾತಾವರಣ ಮನೆ ಮಾಡಿದೆ. ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ದಾರಿ ತಪ್ಪಿದ ಬದುಕಿನಿಂದಾಗಿ ನಡೆಯಬಾರದ್ದೇ ನಡೆದು ಹೋಗಿದೆ. ಸುವರ್ಣವತಿ ನದಿ ತಟದಲ್ಲಿ ಹೂತಿಟ್ಟಿದ್ದ ಮಹಿಳೆ ಶವ. ಪರಸಂಗಕ್ಕೆ ಮಹಿಳೆ ಬಲಿ, ಪ್ರೇಮಿ ಮನೆ ಮೇಲೆ ರೋಷಾಗ್ನಿ. Chamarajanagara ಜಿಲ್ಲೆ ಕೊಳ್ಳೇಗಾಲದ ಮೋಳೆ ಏರಿಯಾದಲ್ಲಿ ಕೋಲಾಹಲ ಸೃಷ್ಟಿಯಾಗಿತ್ತು. ಆಗಿದ್ದೇನೆಂದ್ರೆ, ಮೋಳೆ ಏರಿಯಾದ ಸೋನಾಕ್ಷಿಗೆ ಮದುವೆಯಾಗಿ ಮಕ್ಕಳಿದ್ರೂ ಊರಿನ ಈ ಮಾದೇಶನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು. ಮಾದೇಶನ ಜೊತೆ ಸೋನಾಕ್ಷಿ ಓಡಿ ಬಂದಿದ್ದು ಕೊಳ್ಳೇಗಾಲದ ಬಸ್ತಿಪುರದ ಮನೆಯಲ್ಲಿದ್ಲು. ಕೆಲ ದಿನಗಳ ಹಿಂದೆ ಸೋನಾಕ್ಷಿ ಬಾಬು ಎಂಬಾತನ ಜೊತೆ ಪರಾರಿಯಾಗಿ ಟಿ ನರಸೀಪುರ ಸೇರಿದ್ಲು. ಈ ವಿಷಯವನ್ನ ಮಾದೇಶ ಪೊಲೀಸರಿಗೆ ತಿಳಿಸಿದ್ದಾನೆಂದು ಸೋನಾಕ್ಷಿ ಗರಂ ಆಗಿದ್ಲು. ಕಳೆದ ವಾರ ಬಸ್ತಿಪುರದ ಮನೆಯಲ್ಲಿ ಇಬ್ಬರ ನಡುವೆ ಜಗಳ ಆಗಿತ್ತು. ಅಂದು ರಾತ್ರಿ ಸೋನಾಕ್ಷಿಯನ್ನ ಪತಿ ಮನೆಗೆ ಬಿಡ್ತೇನೆಂದು ಕರೆದೊಯ್ದಿದ್ದ ಮಾದೇಶ ಸುವರ್ಣಾವತಿ ನದಿ ಬಳಿ ಆಕೆಯ ಕತ್ತು ಹಿಸುಕಿ ಕೊಂದು ಹಾರೆ ಗುದ್ದಲಿ ತಂದು ಶವ ಹೂತಿದ್ದ.
ಸುವರ್ಣವತಿ ನದಿ ದಡದಲ್ಲಿ ಒಂದು ಶವದ ಕೈ ಕಾಣಿಸ್ತಾ ಇದೆ, ಮರಳಿನಲ್ಲಿ ಹೂತಿರುವಂತಹ ಶವದ ಕೈ ಕಾಣಿಸ್ತಾ ಇದೆ ಅನ್ನುವಂಥ ಮಾಹಿತಿ ನೀಡಿದ ಮೇರೆಗೆ ನಮ್ಮ ಪಿ ಎಸ್ ಐ ಮತ್ತು ಸಿಬ್ಬಂದಿಯವರು ಅಲ್ಲಿಗೆ ಹೋಗಿ ಪರಿಶೀಲನೆ ಮಾಡಲಾಗಿ ಅಲ್ಲಿ ಒಂದು ಶವದ ಕೈ ಇರ್ತಕ್ಕಂಥದ್ದು ಕಂಡು ಬಂದಿದ್ದು. ಯಾರು ಮೃತರಾಗಿದ್ರಲ್ಲ ಆ ವ್ಯಕ್ತಿ ಸೋನಾಕ್ಷಿ ಅನ್ನುವಂಥದ್ದು ಗೊತ್ತಾಯಿತು. ಶವವನ್ನು ಹೊರ ತೆಗೆಯುವಂಥ ಪ್ರಕ್ರಿಯೆಯನ್ನು ಮಾಡಿಸಿದ್ವಿ.
ಸುವರ್ಣಾವತಿ ನದಿ ತಟದಲ್ಲಿ ಹೂತಿದ್ದ ಸೋನಾಕ್ಷಿ ಶವವನ್ನ ನಾಯಿಗಳು ಎಳೆದಾಡಿದ್ವು. ಯಾವಾಗ ಸೋನಾಕ್ಷಿ ಶವ ಪತ್ತೆಯಾಯಿತೋ ಮಾದೇಶನ ಕೃತ್ಯ ಬಯಲಾಗಿತ್ತು. ಸೋನಾಕ್ಷಿಯನ್ನ ಕೊಂದಿದ್ದು ಮಾದೇಶ ಅನ್ನೋದು ಗೊತ್ತಾಗ್ತಿದ್ದಂತೆ ಆಕೆಯ ಕುಟುಂಬದವರು ರೊಚ್ಚಿಗೆದ್ದಿದ್ರು. ಮಾದೇಶನ ಮನೆಗೆ ನುಗ್ಗಿ ಹಂಚು ಪೀಠೋಪಕರಣ ಧ್ವಂಸ ಮಾಡಿದ್ದಾರೆ. ಈ ಬಗ್ಗೆ ಟಿವಿ ನೈನ್ ಸುದ್ದಿ ಪ್ರಸಾರ ಮಾಡ್ತಿದ್ದಂತೆ ಖುದ್ದು ಎಸ್ಪಿಎ ಸ್ಥಳಕ್ಕೆ ಆಗಮಿಸಿದ್ರು. ಕೊಳ್ಳೇಗಾಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಂಡಿದ್ದು ತನಿಖೆ ಮಾಡಲಾಗುತ್ತೆ ಅಂತಂದ್ರು.
ಸೋನಾಕ್ಷಿಯ ಸಂಬಂಧಿಕರು ಮಾದೇಶನ ತಂದೆ ತಾಯಿ ವಾಸವಾಗಿದ್ದಂಥ ಮನೆ ಅಲ್ಲಿ ಹೋಗ್ಬಿಟ್ಟು ಹೆಂಚನ್ನು ಹೊಡೆದಾಕಿದ್ದಾರೆ ಹಾಗೂ ಅಲ್ಲಿದ್ದಂಥ ಒಂದು ಟೇಬಲ್ ಫ್ಯಾನನ್ನು ಒಡೆದಾಕಿರುವಂಥದ್ದು ಕಂಡುಬಂದಿದೆ. ದೂರನ್ನು ನೀಡಿ ಅಂತ ಕೇಳಿದಾಗ ಅವರು ದೂರನ್ನು ನಾವು ನೀಡೋದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪೊಲೀಸ್ನವರು ಈ ಈ ಕುರಿತಂತೆ ಸುಮೋಟೋ ಪ್ರಕರಣವನ್ನು ದಾಖಲಿಸ್ಕೊಳ್ತಾ ಇದ್ದೇವೆ.
ಸದ್ಯ ಆರೋಪಿಯ ಬಂಧನವಾಗಿದೆ. ಕೊಲೆ ಹಿಂದಿನ ಸತ್ಯ ಬಯಲಾಗಿದೆ. ದಾರಿ ತಪ್ಪಿದ ಸೋನಾಕ್ಷಿ ಕೊಲೆಯಾಗಿದ್ದಾಳೆ. ಮಾಡಿದ ತಪ್ಪಿಗೆ ಮಾದೇಶ ಜೈಲು ಪಾಲಾಗಿದ್ದಾನೆ. ತಪ್ಪೇ ಮಾಡದ ಇಬ್ಬರು ಮಕ್ಕಳು ಅನಾಥರಾಗಿದ್ದು ನಿಜಕ್ಕೂ ದುರಂತ. Suraj Prasad, T V nine, Chamarajanagar.